Adityanath ಸರ್ಕಾರ ಜಾತಿ ಆಧಾರಿತ ರ್ಯಾಲಿಗಳನ್ನ ನಿಷೇಧ ಮಾಡೋದು ಜಾತಿವಾದದ ವಿರುದ್ಧದ ಹೋರಾಟನ ಅಥವಾ ಅಖಿಲೇಶ್ ಯಾದವ್ ಅವರ PDA ವಿರುದ್ಧದ ಕುತಂತ್ರನ? ಆದಿತ್ಯನಾಥ್ ನಿಜವಾಗಿಯೂ ಜಾತಿ ರಾಜಕೀಯ ಕೊನೆಗೊಳಿಸೋದಕ್ಕೆ ಬಯಸಿದ್ರೆ ಯಾಕೆ ಅವ್ರ ಸರ್ಕಾರ ಪ್ರತಿ ಹಂತದಲ್ಲೂ ಅವ್ರದೇ ರಜಪೂತ ಗುರುತನ್ನ ವೈಭವೀಕರಿಸುತ್ತೆ? ಬಿಜೆಪಿಯ ದಲಿತ ಸಚಿವರೇ ಅವಮಾನ ಮತ್ತು ಪಕ್ಷಪಾತದ ಆರೋಪವನ್ನು ಹೊರಿಸಿ ರಾಜೀನಾಮೆಯನ್ನ ನೀಡಿದಾಗ ಬಿಜೆಪಿ ಜಾತಿ ತಾರತಮ್ಯ ಇಲ್ಲವಾಗಿಸುವಂತ ಮಾತನಾಡೋದಕ್ಕೆ ಹೇಗೆ ಸಾಧ್ಯ? ಜಾತಿ ರ್ಯಾಲಿಗಳ ಮೇಲಿನ ನಿಷೇಧದ ಮೂಲಕ ಮುಂದಿನ ವಿಧಾನಸಭೆ ಚುನಾವಣೆಗೂ ಮುನ್ನ ವಿರೋಧ ಪಕ್ಷದವರು ಬಾಯನ್ನು ಮುಚ್ಚಿಸಲಾಗ್ತಾ ಇದೆಯಾ? ರ್ಯಾಲಿಗಳು ಮತ್ತೆ ಸಾಮಾಜಿಕ ಮಾಧ್ಯಮ ಪೋಸ್ಟ್ಗಳನ್ನ ತಡೆಯುವ ಮೂಲಕ ಸಮಾಜದಲ್ಲಿ ಜಾತಿವಾದ ಕೊನೆಯಾಗತ್ತಾ? ಜಾತಿ ವ್ಯವಸ್ಥೆನೇ ಪ್ರಧಾನವಾಗಿರುವಂತಹ RSSನ ರಾಜಕೀಯ ವಿಭಾಗ ಬಿಜೆಪಿ ಜಾತಿವಾದ ಕೊನೆಗೊಳಿಸ್ತೀವಿ ಅಂತ ಹೇಳಿದ್ರೆ ಅದನ್ನ ನಂಬೋರು ಯಾರು? ಉತ್ತರ ಪ್ರದೇಶದ ಮುಖ್ಯಮಂತ್ರಿ ಆದಿತ್ಯನಾಥ್ ಅವರ ಇತ್ತೀಚಿನ ನಿರ್ಧಾರದ ಹಿನ್ನೆಲೆಯಲ್ಲಿ ನಾವು ಈ ಪ್ರಶ್ನೆಗಳನ್ನ ಇವತ್ತಿನ ವಿಡಿಯೋದಲ್ಲಿ ಚರ್ಚೆ ಮಾಡೋಣ. ಆದ್ರೆ ಅದಕ್ಕೂ ಮುನ್ನ ನೀವಿನ್ನೂ ನಮ್ಮ VarthaBharati ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನೋದಾದ್ರೆ ಈ ಕೂಡಲೇ ವಿಡಿಯೋದ ಕೆಳಗೆ ಕಾಣ್ತಾ ಇರುವಂತಹ ಸಬ್ಸ್ಕ್ರೈಬ್ ಬಟನ್ ಹಾಗೆ ಪಕ್ಕದಲ್ಲೇ ಇರುವಂತಹ ಬೆಲ್ ಐಕಾನ್ನ ಪ್ರೆಸ್ ಮಾಡಿ ನಮ್ಮನ್ನ ಪ್ರೋತ್ಸಾಹಿಸಿ. ಈ ವಿಡಿಯೋವನ್ನ ಕೊನೆವರೆಗೂ ನೋಡಿ, ಹಾಗೆ ಈ ಕುರಿತಾಗಿ ನಿಮ್ಗೇನು ಅಭಿಪ್ರಾಯ ಇದೆ ಅದನ್ನ ವಿಡಿಯೋದ ಕೆಳಗಡೆ ಕಮೆಂಟ್ ಮಾಡಿ ನಮಗೆ ತಿಳಿಸಿ. ಹಾಗೆ ಈ ವಿಡಿಯೋದ ಲಿಂಕ್ ಅನ್ನ ನಿಮ್ಮೆಲ್ಲ ಬಂಧು ಮಿತ್ರರಿಗೆ ವಾಟ್ಸ್ಆಪ್ ಮಾಡಿ. ನಾವೀಗ ವಿಷಯಕ್ಕೆ ಬರೋಣ. ಕ್ಷತ್ರಿಯ ಜಾತಿಯಲ್ಲಿ ಹುಟ್ಟಿದ್ದಕ್ಕೆ ನನಗೆ ಹೆಮ್ಮೆ ಇದೆ ಅಂತ ಹೇಳುವಂತ ಒಬ್ಬ ಮುಖ್ಯಮಂತ್ರಿ ತಮ್ಮ ರಾಜ್ಯದಲ್ಲಿ ಜಾತಿ ಆಧಾರಿತ ರಾಜಕೀಯ ರ್ಯಾಲಿಗಳನ್ನ ನಿಷೇಧ ಮಾಡಿದ್ದಾರೆ. ಅವರು ವಾಹನಗಳ ಮೇಲೆ ಜಾತಿ ಹೆಸರುಗಳ ಬಳಕೆಯನ್ನ ಕೂಡ ನಿಷೇಧ ಮಾಡಿದ್ದಾರೆ. ಆದ್ರೆ ಅದರಿಂದ ಏನ್ ಸಾಧಿಸಬಹುದು? ತಾನು ಉನ್ನತ ಜಾತಿಯಲ್ಲಿ ಹುಟ್ಟಿದ್ದಕ್ಕೆ ಹೆಮ್ಮೆ ಇದೆ ಅಂತ ಹೇಳ್ಕೊಳ್ಳುವಂತ ಮುಖ್ಯಮಂತ್ರಿ ಆದಿತ್ಯನಾಥ್ ತಾನು ಜಾತಿವಾದವನ್ನ ಉತ್ತೇಜಿಸೋದಿಲ್ಲ ಅಂತ ಹೇಗೆ ಹೇಳ್ತಾರೆ? ಹಾಗಾದ್ರೆ ಅವ್ರು ತಮ್ಮ ರಾಜ್ಯದಲ್ಲಿ ಜಾತಿ ಆಧಾರಿತ ರಾಜಕೀಯ ರ್ಯಾಲಿಗಳನ್ನ ನಿಷೇಧ ಮಾಡ್ತಾ ಇರೋದು ಯಾಕೆ? ಅದು ಅವ್ರು ಹೇಳ್ದಷ್ಟು ಸರಳವಾಗಿರೋದಕ್ಕೆ ಸಾಧ್ಯನೇ ಇಲ್ಲ. ಕೆಲ ದಿನಗಳ ಹಿಂದಷ್ಟೇ ಯಾದವ್ ಕತೆಗಾರನೊಬ್ಬನನ್ನ ಪೌರಾಣಿಕ ಕತೆ ಹೇಳಿದ್ದಕ್ಕಾಗಿ ಅವಮಾನಿಸಲಾಯಿತು. ಅಂಥ ರಾಜ್ಯದಲ್ಲಿ ಮುಖ್ಯಮಂತ್ರಿ ಮೌನವಾಗಿದ್ರು. ಬಹುತೇಕ ಪ್ರತಿಯೊಂದು ಪೊಲೀಸ್ ಠಾಣೆಯ ಕಾನ್ಸ್ಟೇಬಲ್, ಸಬ್ ಇನ್ಸ್ಪೆಕ್ಟರ್ ಇವರೆಲ್ಲ ಸಿಂಗ್ ಅನ್ನುವಂಥ ಒಂದು ನಿರ್ದಿಷ್ಟ ಉಪನಾಮ ಇರೋರಾಗಿದ್ರೆ ಅಂಥ ರಾಜ್ಯದಲ್ಲಿ ಬಿಜೆಪಿ ಮುಖ್ಯಮಂತ್ರಿ ಜಾತಿ ಆಧಾರಿತ ರ್ಯಾಲಿಗಳನ್ನ ನಿಷೇಧ ಮಾಡ್ತಾ ಇರೋದು ಎಷ್ಟು ಹಾಸ್ಯಾಸ್ಪದ ಇದು. ಬಿಜೆಪಿ ಕಾರ್ಯಕರ್ತರು, ನಾಯಕರು, ಸಚಿವರು ಮತ್ತೆ ಪ್ರಧಾನ ಕಾರ್ಯದರ್ಶಿಗಳು ಹಗಲಿರುಳು ಮನುಸ್ಮೃತಿಯನ್ನು ಹಾಡಿ ಹೊಗಳ್ತಾರೆ. ಅವರು ಹಿಂದೂ ರಾಷ್ಟ್ರವನ್ನ ಕಲ್ಪಿಸಿಕೊಳ್ತಾರೆ. ಎಲ್ಲ ಅಧಿಕಾರ ಹಿಂದೂಗಳದ್ದು ಅಂದ್ರೆ ಮೇಲ್ಜಾತಿಗಳದ್ದು ಅಂತ ಹೇಳ್ತಾರೆ. ಹೀಗಿರುವಾಗ ಯಾಕೆ ಜಾತಿ ರ್ಯಾಲಿಗಳ ಮೇಲೆ ನಿಷೇಧವನ್ನ ಹೇರಲಾಗ್ತಾ ಇದೆ ಅನ್ನುವಂಥ ಪ್ರಶ್ನೆ ಹೇಳುತ್ತೆ. ಈ ತೋರಿಕೆಯ ಆಟ ಉತ್ತರ ಪ್ರದೇಶದಲ್ಲಿ ಯಾಕೆ ನಡೆದಿದೆ? ಈಗ ಅಖಿಲೇಶ್ ಯಾದವ್ ಅವರ PDA ಸೂತ್ರದೊಂದಿಗೆ ನೇರವಾಗಿ ಮುಖಾಮುಖಿಯಾಗದೇನೆ ಹಿಂಬಾಗಿಲಿಂದ ಹೂಡ್ಲಾಗ್ತಾ ಇರುವಂತಹ ತಂತ್ರ ಇದಾಗಿದೆಯಾ? ಅಖಿಲೇಶ್ ಅವರ PDA ಅಂತ ಅಂದ್ರೆ ಹಿಂದುಳಿದವರು, ದಲಿತರು ಹಾಗೆ ಅಲ್ಪಸಂಖ್ಯಾತರು ಅಂತ ಅರ್ಥ. ಕರ್ನಾಟಕದ ಅಹಿಂದದ ಹಿಂದಿ ರೂಪ ಈ PDA.
ಲೋಕಸಭಾ ಚುನಾವಣೆಯಲ್ಲಿ ಸಮಾಜವಾದಿ ಪಕ್ಷ ಮತ್ತೆ ಕಾಂಗ್ರೆಸ್ ಒಟ್ಟಾಗಿ 43 ಸ್ಥಾನಗಳನ್ನ ಗೆದ್ವು. ಮೋದಿ, ಶಾ ಅಥವಾ ಆದಿತ್ಯನಾಥ್ ಈ ಸೋಲನ್ನ ಪಾಪ ಇನ್ನೂ ಮರ್ತಿಲ್ಲ. 2027ರ UP ವಿಧಾನಸಭಾ ಚುನಾವಣೆಗಳು ಈಗ ಸಮೀಪಿಸ್ತಾ ಇವೆ. ಮತ್ತೆ ಈಗ ರಾಜಕೀಯ ಉದ್ದೇಶಗಳಿಗಾಗಿ ನಡೆಸುವಂತಹ ಈ ಜಾತಿ ಆಧಾರಿತ ರ್ಯಾಲಿಗಳ ಮೇಲೆ ಸಂಪೂರ್ಣ ನಿಷೇಧವನ್ನ ಹೇರಲಾಗಿದೆ. ಅಲ್ಲಿ ಅವರು ದ್ವೇಷವನ್ನ ಪ್ರಚೋದಿಸ್ತಾರೆ ಮತ್ತೆ ಸಾರ್ವಜನಿಕ ಸುವ್ಯವಸ್ಥೆಯನ್ನ ಮತ್ತೆ ರಾಷ್ಟ್ರೀಯ ಏಕತೆಗೆ ಅಪಾಯವನ್ನು ಉಂಟು ಮಾಡ್ತಾರೆ ಅನ್ನುವಂಥ ಒಂದು ಕಾರಣವನ್ನ ಇಲ್ಲಿ ನೀಡಲಾಗಿದೆ. ಆದ್ರೆ ಪ್ರಶ್ನೆ ಏನು ಅಂತ ಅಂದ್ರೆ, ಸರ್ಕಾರ ನಿಜವಾಗಿಯೂ ಜಾತಿ ತಾರತಮ್ಯವನ್ನ ಕೊನೆಗೊಳಿಸೋದಿಕ್ ಬಯಸುತ್ತಾ ಅಥವಾ ಅಖಿಲೇಶ್ ಯಾದವ್ ಅವರ PDA ರಾಜಕೀಯವನ್ನ ನಿಲ್ಲಿಸೋದಿಕ್ ಬಯಸುತ್ತಾ ಅನ್ನೋದು. ಬಟೋಗೆ ತೋ ಕಟೋಗೆ ಅನ್ನುವಂತಹ ಘೋಷಣೆಗಳನ್ನ ಕೂಗೋರು, ತಮ್ಮ ರಜಪೂತ ಗುರುತಿನ ಬಗ್ಗೆ ಹೆಮ್ಮೆ ಪಡೋರು ಹೇಗೀಗ ಇದ್ದಕ್ಕಿದ್ದ ಹಾಗೆ ಈ ಜಾತಿ ತಾರತಮ್ಯದ ವಿರುದ್ಧ ಮಾತಾಡ್ತಾ ಇದ್ದಾರೆ? ಸೆಪ್ಟೆಂಬರ್ 21ರಂದು ಉತ್ತರ ಪ್ರದೇಶದ ಯೋಗಿ ಸರ್ಕಾರ ಜಾತಿ ಆಧಾರಿತ ರಾಜಕೀಯ ರ್ಯಾಲಿಗಳನ್ನ ಸಂಪೂರ್ಣವಾಗಿ ನಿಷೇಧ ಮಾಡೋದಾಗಿ ಆದೇಶವನ್ನು ಹೊರಡಿಸ್ತು. ಈ ರ್ಯಾಲಿಗಳು ಸಮಾಜದಲ್ಲಿ ಸಂಘರ್ಷ ಮತ್ತೆ ದ್ವೇಷವನ್ನ ಹರಡುತ್ತವೆ ಮತ್ತೆ ಸಾರ್ವಜನಿಕ ಸುವ್ಯವಸ್ಥೆ, ರಾಷ್ಟ್ರೀಯ ಏಕತೆಗೆ ಅಪಾಯವನ್ನು ಉಂಟು ಮಾಡುತ್ತವೆ ಅಂತ ಹೇಳಲಾಯಿತು. ಉತ್ತರ ಪ್ರದೇಶದಲ್ಲಿ ಜಾತಿ ತಾರತಮ್ಯವನ್ನ ನಿರ್ಮೂಲನೆ ಮಾಡೋದಕ್ಕೆ ಬಯಸೋದಾಗಿ ಆದಿತ್ಯನಾಥ್ ಸರ್ಕಾರ ಹೇಳ್ತಾ ಇದೆ ಈಗ. ಆದ್ರೆ ನೀವು ರಜಪೂತ ರಾಜಕೀಯವನ್ನ ಮಾಡ್ತಾ ಇದ್ದೀರಿ ಅಲ್ವಾ ಅಂತ ಕೇಳಿದ್ರೆ ಕ್ಷತ್ರಿಯ ಜಾತಿಯಲ್ಲಿ ಹುಟ್ಟೋದು ಅಪರಾಧ ಅಲ್ಲ ಅಂತ ಹೇಳ್ತಾರೆ. ಪ್ರತಿಯೊಬ್ಬ ವ್ಯಕ್ತಿ ತನ್ನ ಜಾತಿಯ ಬಗ್ಗೆ ಸ್ವಾಭಿಮಾನವನ್ನು ಹೊಂದಿರಬೇಕು. ಕ್ಷತ್ರಿಯ ಅನ್ನೋದು ದೇವರು ಕೂಡ ಹುಟ್ಟಿದಂತಹ ಜಾತಿ ಅಂತ ಆದಿತ್ಯನಾಥ್ ಹೇಳ್ಕೊಳ್ತಾರೆ. ಅಂದ್ರೆ ಅವ್ರ ಜಾತಿ ಎಷ್ಟು ಶ್ರೇಷ್ಠ ಅಂತ ಅಂದ್ರೆ, ದೇವರು ಕೂಡ ಹುಟ್ಟುವಾಗ ಕ್ಷತ್ರಿಯ ಜಾತಿಯಲ್ಲಿ ಹುಟ್ಟದೇ ಇದ್ರೆ ಅವನು ಕ್ಷತ್ರಿಯ ಗುಣಗಳಿಂದ ವಂಚಿತನಾಗ್ತಾನೆ ಅನ್ನೋ ಹಾಗಿದೆ ಇದು. ಆಗ್ರಾದ SP ಸಂಸದ ರಾಮ್ಜಿಲಾಲ್ ಸುಮನ್ ಅವರ ಮನೆ ಮೇಲೆ ಕರಣಿ ಸೇನೆ ದಾಳಿ ನಡೀತು. ಕರಣಿ ಸೇನಾ ಸದಸ್ಯರು ರಾಮ್ಜಿಲಾಲ್ ಅವರ ಮನೆಗೆ ಹರಿತವಾದ ಆಯುಧಗಳು ಮತ್ತೆ ಬಂದೂಕುಗಳೊಂದಿಗೆ ಬಂದ್ರು. ಧ್ವಂಸವನ್ನ ನಡೆಸಲಾಯ್ತು. ಹಾಗೆ ದಲಿತ ಸಂಸದರ ಮನೆಯ ಮೇಲೆ ದಾಳಿ ಮಾಡಲಾಯ್ತು. ಹಾಗಾದ್ರೆ ಈ ದಾಳಿಯ ಹಿಂದೆ ಸರ್ಕಾರ ಇದ್ದಿರ್ಲೇಬೇಕು ಅನ್ನುವಂಥ ಅನುಮಾನಗಳಿವೆ ಈಗ. ಸುಮಾರು 1 ಲಕ್ಷ ಕ್ಷತ್ರಿಯರು ಮತ್ತೆ ರಜಪೂತರು ಸೇರಿದ್ರು. ಕತ್ತಿಗಳು ಮತ್ತೆ ಬಂದೂಕುಗಳ ಅಬ್ಬರ ಇತ್ತು ಅಲ್ಲಿ. ರಾಮ್ಜಿಲಾಲ್ ಸುಮನ್ ಮತ್ತೆ ಅಖಿಲೇಶ್ ಯಾದವ್ ಅವರನ್ನ ಅವಾಚ್ಯ ಶಬ್ದಗಳಿಂದ ನಿಂದಿಸಲಾಯ್ತು. ಅಖಿಲೇಶ್ ಯಾದವ್ ಅವರನ್ನ ಕೊಲ್ಲೋದಾಗಿ ಬೆದರಿಕೆ ಹಾಕಲಾಯ್ತು. ಇದೆಲ್ಲಾನು ನಡೆಯುವಾಗ ಪೊಲೀಸರು ಪಕ್ಕದಲ್ಲೇ ನಿಂತ್ಕೊಂಡು ಇದನ್ನ ನೋಡ್ತಾ ಇದ್ರು. ಒಬ್ಬ ಸಂಸದನ ವಿಷಯದಲ್ಲಿ ಈ ರೀತಿ ಆದ್ರೆ ಒಬ್ಬ ಬಡ ದಲಿತ ಹಿಂದುಳಿದವರಿಗೆ ಏನಾಗಬಹುದು ಅನ್ನೋದನ್ನ ಊಹೆ ಮಾಡಬಹುದು. ದಿನೇಶ್ ಖಾಟಿಕ್ ಉತ್ತರ ಪ್ರದೇಶದ ದಲಿತ ಸಚಿವ. ಜುಲೈನಲ್ಲಿ ಕೇಂದ್ರ ಗೃಹ ಸಚಿವ ಅಮಿತ್ ಶಾ ಅವರಿಗೆ ಖಾಟಿಕ್ ಬರೆದಂತಹ ಒಂದು ರಾಜೀನಾಮೆ ಪತ್ರ ವೈರಲ್ ಆಗಿದೆ. ವೈರಲ್ ಆಗಿರುವಂತಹ ಆ ಪತ್ರದಲ್ಲಿ ದಿನೇಶ್ ಖಾಟಿಕ್ ತಮಗೆ ನೋವಾಗಿದೆ ಅಂತ ರಾಜೀನಾಮೆಯನ್ನ ನೀಡ್ತಿರೋದಾಗಿ ಅವ್ರು ಹೇಳಿದ್ದಾರೆ. ತಮಗೆ ಪ್ರಾಮುಖ್ಯತೆಯನ್ನ ನೀಡ್ತಾ ಇಲ್ಲ, ಯಾಕಂತಂದ್ರೆ ನಾನು ದಲಿತ ಸಚಿವನಾಗಿದ್ರು ಕೂಡ ನನಗೆ ಯಾವುದೇ ಅಧಿಕಾರ ಇಲ್ಲ, ನನ್ನ ಪಾತ್ರ ದಲಿತ ಸಮುದಾಯಕ್ಕೆ ನಿಷ್ಪ್ರಯೋಜಕವಾಗಿದೆ, ನನ್ನನ್ನ ಸಭೆಗಳಿಗೆ ಆಹ್ವಾನಿಸಲಾಗ್ತಾ ಇಲ್ಲ, ಮತ್ತೆ ಇಲಾಖೆಗೆ ಸಂಬಂಧಪಟ್ಟಂತೆ ಯಾವುದೇ ಮಾಹಿತಿಯನ್ನ ನೀಡಲಾಗಿಲ್ಲ, ಇದು ದಲಿತ ಸಮುದಾಯಕ್ಕೆ ಮಾಡಿದಂಥ ಅವಮಾನ ಅಂತ ಅವ್ರು ಬರ್ದಿದ್ದಾರೆ ಆ ಪತ್ರದಲ್ಲಿ. ಅವರ ಆರೋಪದ ಪ್ರಕಾರ ಅವರು ದಲಿತರಾಗಿರೋದ್ರಿಂದಾನೇ ಈ ತಾರತಮ್ಯವನ್ನು ಅವರು ಎದುರಿಸ್ತಾ ಇದ್ದಾರೆ. ಇಟಾವಾ ಜಿಲ್ಲೆಯ ದಾದರ್ಪುರ್ ಗ್ರಾಮದಲ್ಲಿ ಯಾದವ ಸಮುದಾಯದ ಧಾರ್ಮಿಕ ಕತೆಗಾರನೊಬ್ಬನನ್ನ ಬ್ರಾಹ್ಮಣ ಅಲ್ಲ ಅನ್ನೋ ಕಾರಣಕ್ಕಾಗಿ ಕ್ರೂರವಾಗಿ ಮತ್ತೆ ಅಮಾನವೀಯವಾಗಿ ಅವಮಾನಿಸಲಾಯಿತು. ಯಾದವ್ ಕಥೆಗಾರ ಮತ್ತೆ ಅವ್ರ ಸಹಚರರ ತಲೆಯನ್ನ ಬೋಳಿಸಲಾಯಿತು.
ಅವ್ರ ಮೂಗಿನ ಮೇಲೆ ಕಾಲುಗಳನ್ನು ಉಜ್ಜಲಾಯಿತು, ಮೂತ್ರವನ್ನ ಅವ್ರ ಮೇಲೆ ಚೆಲ್ಲಲಾಯಿತು. 21ನೇ ಶತಮಾನದಲ್ಲಿ ಊಹಿಸೋದಿಕ್ಕೂ ಕೂಡ ಸಾಧ್ಯವಿಲ್ಲದಂಥ ಇಂಥ ಘಟನೆಗಳು ನಡೆದೇ ಬಿಟ್ಟಿವೆ ಅಲ್ಲಿ. ಇದೆಲ್ಲಾನು ಆದಿತ್ಯನಾಥ್ ಸರ್ಕಾರದ ಅಡಿಯಲ್ಲಿ ಬ್ರಾಹ್ಮಣ ಮನಸ್ಥಿತಿ ಮತ್ತೆ ಜಾತಿ ಭಯೋತ್ಪಾದನೆಯ ಕೊಳಕು ಮುಖಾನೇ ಆಗಿದೆ ಅಲ್ವಾ? ಅಖಿಲೇಶ್ ಯಾದವ್ ಅವರ ಹೇಳಿಕೆ ವೈರಲ್ ಆಗಿದೆ. ಆ ಹೇಳಿಕೆಯಲ್ಲಿ ಆಗ್ರಾದಲ್ಲಿ SHOಗಳು ಮತ್ತೆ SOಗಳಿಗೆ ಒಟ್ಟು 48 ಹುದ್ದೆಗಳಿವೆ ಅಂತ ಅಖಿಲೇಶ್ ಯಾದವ್ ಅವರು ಹೇಳಿದ್ದಾರೆ. ಇದರಲ್ಲಿ ಕೇವಲ 15 PDA ಹುದ್ದೆಗಳಿವೆ, ಉಳಿದೆಲ್ಲ ಹುದ್ದೆಗಳು ಸಿಂಗ್ ಉಪನಾಮದವರೇನೆ ಇದ್ದಾರೆ. ಮೈನ್ಪುರಿಯಲ್ಲಿ 15 ಹುದ್ದೆಗಳಿವೆ, ಅದರಲ್ಲಿ ಕೇವಲ 3 ಹುದ್ದೆಗಳು PDAಗಳಿಗಾಗಿದ್ರೆ ಉಳಿದವೆಲ್ಲವೂ ಕೂಡ ಸಿಂಗ್ಗಳೇ ಇದ್ದಾರೆ. ಇನ್ನು ಅಖಿಲೇಶ್ ಯಾದವ್ ಇತರ ಜಿಲ್ಲೆಗಳಲ್ಲಿನ ಪೋಸ್ಟಿಂಗ್ಗಳನ್ನು ಕೂಡ ಇಲ್ಲಿ ಉಲ್ಲೇಖ ಮಾಡಿದ್ರು. ಸಿಂಗ್ ಅನ್ನುವಂಥ ಉಪನಾಮ ಹೊಂದಿರುವಂತಹ ಅಧಿಕಾರಿಗಳಿಗೆ ಮಾತ್ರನೇ ಎಲ್ಲ ಕಡೆನೂ ಹೊಣೆಗಾರಿಕೆಯನ್ನ ನೀಡಲಾಗ್ತಾ ಇದೆ ಅಂತ ಹೇಳಿದ್ರು. ಆದಿತ್ಯನಾಥ್ ವಿರುದ್ಧದ ಈ ಆರೋಪ ಏನು ಹೊಸದಲ್ಲ ಇದು. ಜಿಲ್ಲಾಧಿಕಾರಿ, SP ಮತ್ತೆ ಕಾರ್ಯದರ್ಶಿ ಅಂತ ಹುದ್ದೆಗಳಿಗೆ ನಿರ್ದಿಷ್ಟ ಜಾತಿ ಅಧಿಕಾರಿಗಳನ್ನ ನೇಮಿಸಿದ್ದಾರೆ ಅಂತ ಅವ್ರು ಆಗಾಗ್ಗೆ ಆರೋಪ ಮಾಡ್ತಾರೆ. ಆದ್ರೂ ಕೂಡ ಚುನಾವಣೆಗಳ ದೃಷ್ಟಿಯಿಂದಾಗಿ ಯಾವುದೇ ಜಾತಿಯನ್ನ ವೈಭವೀಕರಿಸುವ ಅಥವಾ ಮಾನಹಾನಿ ಮಾಡುವಂಥ ಸಾಮಾಜಿಕ ಮಾಧ್ಯಮ ಪೋಸ್ಟ್ಗಳು ಅಥವಾ ಸಂದೇಶಗಳನ್ನ ತಡೆಯೋದಿಕ್ಕೆ ಅವ್ರ ಸರ್ಕಾರ ಈಗ ಆದೇಶವನ್ನ ನೀಡಿದೆ. ಪೊಲೀಸ್ ದಾಖಲಾತಿ ಪ್ರಕ್ರಿಯೆಯಲ್ಲಿ ಪ್ರಮುಖ ಬದಲಾವಣೆಗಳನ್ನು ಸಹ ಇಲ್ಲಿ ಆದೇಶಿಸಲಾಗಿದೆ. ಹೆಚ್ಚಿನ ಪೊಲೀಸ್ ದಾಖಲೆಗಳಲ್ಲಿ ಇನ್ನು ಮುಂದೆ ಜಾತಿಯನ್ನ ಉಲ್ಲೇಖ ಮಾಡಲಾಗೋದಿಲ್ಲ. ಇನ್ನು ಆರೋಪಿಗಳ ಜಾತಿಯನ್ನ FIRಗಳು, ಚೇತರಿಕೆ ಮೆಮೊಗಳು ಮತ್ತೆ ಬಂಧನ ಮೆಮೊಗಳಲ್ಲಿ ಉಲ್ಲೇಖ ಮಾಡಲಾಗೋದಿಲ್ಲ. NCRB ಮತ್ತೆ CCTNS ನಲ್ಲಿ ಜಾತಿ ಕಾಲಮನ್ನ ಖಾಲಿ ಬಿಡಬೇಕಾಗತ್ತೆ. ಜಾತಿ ಕಾಲಮನ್ನ ಶಾಶ್ವತವಾಗಿ ತೆಗೆದು ಹಾಕೋದಿಕ್ಕೆ NCRBಗೆ ಪತ್ರವನ್ನ ಬರೆಯಲಾಗತ್ತೆ ಅಂತ ಹೇಳಲಾಗಿದೆ. ಅಂದ್ರೆ ಇಲ್ಲಿಯವರೆಗೆ ಎಷ್ಟು ದಲಿತರನ್ನ ಹಿಂಸೆ ಮಾಡಲಾಯ್ತು ಮತ್ತೆ ಎಷ್ಟು ಬುಡಕಟ್ಟು ಜನಾಂಗದವರನ್ನ ಹಿಂಸಿಸಲಾಯಿತು ಅಂತ ತಿಳಿಸ್ತಾ ಇದ್ದಂತಹ NCRB ಇನ್ನು ಮುಂದೆ ಅದನ್ನ ಹೇಳೋದಿಕ್ಕೆ ಸಾಧ್ಯ ಆಗೋದಿಲ್ಲ. ಜಾತಿಯನ್ನ SC ST ಕಾಯ್ದೆ ಅಂತ ಪ್ರಕರಣಗಳಲ್ಲಿ ಮಾತ್ರನೇ ಪಟ್ಟಿ ಮಾಡಲಾಗತ್ತೆ. ಡೇಟಾವನ್ನ ಮರೆಮಾಚುವಂತ ಪ್ರಯತ್ನ ನಡೀತಾ ಇದೆ ಇಲ್ಲಿ. UP ಸರ್ಕಾರ ಈ ಒಂದು ಆದೇಶಕ್ಕೆ ಸೆಪ್ಟೆಂಬರ್ 16ರ ಅಲಹಾಬಾದ್ ಹೈಕೋರ್ಟ್ನ ತೀರ್ಪನ್ನ ಆಧಾರವಾಗಿ ಇಲ್ಲಿ ಉಲ್ಲೇಖ ಮಾಡಿದೆ. ಇಲ್ಲಿ ಅಚ್ಚರಿ ಏನು ಅಂತಂದ್ರೆ, ನ್ಯಾಯಮೂರ್ತಿ ದಿವಾಕರ್ ಅವರು ಈ ಒಂದು ಆದೇಶ ನೀಡಿರೋದು ಜಾತಿ ತಾರತಮ್ಯಕ್ಕೆ ಸಂಬಂಧ ಇಲ್ಲದಂಥ ಪ್ರಕರಣದಲ್ಲಿ, ಮದ್ಯ ಕಳ್ಳಸಾಗಣೆ ಪ್ರಕರಣವನ್ನ ವಜಾಗೊಳಿಸುವಂತಹ ಮೇಲ್ಮನವಿಗೆ ಸಂಬಂಧಿಸಿದಂತ ಒಂದು ಪ್ರಕರಣ ಅದು. ಅವರು ಜಾತಿ ಆಧಾರಿತ ರ್ಯಾಲಿಗಳನ್ನು ನಿಷೇಧ ಮಾಡೋದಕ್ಕೆ ಇಲ್ಲಿ ಆದೇಶಿಸಲಿಲ್ಲ. ಈಗ ಆದಿತ್ಯನಾಥ್ ಸರ್ಕಾರದ ಈ ಜಾತಿ ಆಧಾರಿತ ರ್ಯಾಲಿಗಳಿಗೆ ಸಂಬಂಧಪಟ್ಟಿದ್ದಂತಹ ಆದೇಶದ ಬಗ್ಗೆ ಹೆಚ್ಚಿನ ಪ್ರಶ್ನೆಗಳೆದ್ದಿವೆ. ಯಾವುದೇ ರ್ಯಾಲಿಯನ್ನ ಈಗ ಜಾತಿ ಆಧಾರಿತ ಅಂತ ಲೇಬಲ್ ಮಾಡೋ ಮೂಲಕ ನಿಷೇಧ ಮಾಡಬಹುದು ಅಥವಾ ಅನುಮತಿಯನ್ನ ನಿರಾಕರಿಸಬಹುದು ಅನ್ನುವಂಥ ಭಯ ಇದೆ. ಅಖಿಲೇಶ್ ಯಾದವ್, ರಾಹುಲ್ ಗಾಂಧಿ ಮತ್ತೆ ಚಂದ್ರಶೇಖರ್ ಆಜಾದ್ ಅಂತ ನಾಯಕರಿಗೆ ದಲಿತರು, ಹಿಂದುಳಿದ ವರ್ಗಗಳು ಮತ್ತೆ ಅಲ್ಪಸಂಖ್ಯಾತರ ಸಮಸ್ಯೆಗಳು ಅತ್ಯಂತ ಮುಖ್ಯ ಇಲ್ಲಿ. ಮತ್ತೆ ಅವರು ನಿರ್ದಿಷ್ಟವಾಗಿ ಈ ವಿಷಯಗಳಿಗಾಗಿನೇ ರ್ಯಾಲಿಗಳನ್ನ ನಡೆಸ್ತಾ ಇದ್ದಾರೆ. ಈಗ ಈ ರ್ಯಾಲಿಗಳಿಗೆ ಅನುಮತಿಯನ್ನ ನೀಡಲಾಗುತ್ತಾ ಅನ್ನೋದು ಸರ್ಕಾರಕ್ಕೆ ಬಿಟ್ಟಿದ್ದು. ಇನ್ನು ಎರಡನೇ ಪ್ರಶ್ನೆ, ಸಾಮಾಜಿಕ ಮಾಧ್ಯಮದಲ್ಲಿ ಜಾತಿ ಸಂಬಂಧಿತ ಪೋಸ್ಟ್ಗಳ ಮೇಲ್ವಿಚಾರಣೆ ಮತ್ತೆ ಕ್ರಮವನ್ನ ಕೈಗೊಳ್ಳುವಂತಹ ಆದೇಶಕ್ಕೆ ಸಂಬಂಧಪಟ್ಟಿದ್ದು. ಈ ಆದೇಶದ ದುರುಪಯೋಗದ ಸಾಧ್ಯತೆನೇ ಹೆಚ್ಚಾಗಿದೆ ಇಲ್ಲಿ. ಒಂದು ನಿರ್ದಿಷ್ಟ ಜಾತಿಯನ್ನು ಹೊಗಳಿದ ಅಥವಾ ಟೀಕೆ ಮಾಡಿದ ಆಧಾರದ ಮೇಲೆ ಯಾರನ್ನು ಬೇಕಾದ್ರೂ ಇಲ್ಲಿ ಜೈಲಿಗೆ ಹಾಕಬಹುದು. ಅವ್ರ ಸಾಮಾಜಿಕ ಮಾಧ್ಯಮ ಖಾತೆಯನ್ನ ಕೂಡ ಸ್ಥಗಿತಗೊಳಿಸಬಹುದು. ವಿರೋಧ ಪಕ್ಷದ ಸಾಮಾಜಿಕ ಮಾಧ್ಯಮ ಖಾತೆಗಳನ್ನು ಕೂಡ ಸ್ಥಗಿತಗೊಳಿಸೋದಕ್ಕೆ ಇದರ ದುರ್ಬಳಕೆ ಮಾಡಿಕೊಳ್ಳುವಂತ ಸಾಧ್ಯತೆ ಹೆಚ್ಚು. ದಲಿತರು, ಹಿಂದುಳಿದವರು, ಅಲ್ಪಸಂಖ್ಯಾತರ ಮೇಲಿನ ದೌರ್ಜನ್ಯಗಳ ವಿರುದ್ಧ ಧ್ವನಿ ಎತ್ತುವಂಥ ಸಮಾಜವಾದಿ ಪಕ್ಷ ಮತ್ತೆ UP ಕಾಂಗ್ರೆಸ್ಗೆ ಸಂಬಂಧಪಟ್ಟಂತಹ ಅನೇಕ ಸಾಮಾಜಿಕ ಮಾಧ್ಯಮಗಳ ಹ್ಯಾಂಡಲ್ಗಳಿವೆ. ಅವರು ಆದಿತ್ಯನಾಥ್ ಸರ್ಕಾರವನ್ನ ಠಾಕೂರ್ ಸರ್ಕಾರ ಅಂತ ಕರೀತಾರೆ. ಆದ್ರಿಂದ ಈಗ ಅವರು ನೇರವಾಗಿ ಜಾತಿಯನ್ನ ಉಲ್ಲೇಖ ಮಾಡೋದಕ್ಕೆ ಸಾಧ್ಯ ಇಲ್ಲ. ಅವರು ಇನ್ನು ಮುಂದೆ ಜಾತಿ ತಾರತಮ್ಯದ ವಿರುದ್ಧ ಧ್ವನಿ ಎತ್ತೋದಕ್ಕೆ ಸಾಧ್ಯ ಆಗೋದಿಲ್ಲ. ಅಖಿಲೇಶ್ ಯಾದವ್ ಮತ್ತೆ ರಾಹುಲ್ ಗಾಂಧಿ ಅವರು ಸ್ವತಃ ಅಂಥ ಪೋಸ್ಟ್ಗಳನ್ನ ಮಾಡ್ತಾರೆ. ಹಾಗಾಗಿ ಅವ್ರ ಖಾತೆಗಳನ್ನು ಕೂಡ ಇಲ್ಲಿ ಸ್ಥಗಿತಗೊಳಿಸುವಂತ ಸಾಧ್ಯತೆ ಇದೆ. ಸರ್ಕಾರ ಅಂಥ ಖಾತೆಗಳನ್ನ ನಿಷೇಧ ಮಾಡುವಂತೆ IT ಸಚಿವಾಲಯವನ್ನ ಕೂಡ ಕೇಳಬಹುದು. ಇಲ್ಲಿ ದೊಡ್ಡ ಸಮಸ್ಯೆ ಏನು ಅಂತಂದ್ರೆ, ಸರ್ಕಾರ ಮೀಸಲಾತಿಯ ಮೇಲೆ ದಾಳಿ ಮಾಡಿದ್ರೆ ನಿರ್ದಿಷ್ಟ ಜಾತಿಯನ್ನ ಹೇಗೆ ಹೆಸರಿಸಬಹುದು ಮತ್ತೆ ಯಾರಿಗೆ ಅನ್ಯಾಯವಾಗಿದೆ ಅಂತ ಹೇಗೆ ಹೇಳಕ್ ಸಾಧ್ಯ ಇದೆ? 69,000 ಶಿಕ್ಷಕರ ನೇಮಕಾತಿಯಲ್ಲಿ ಅಕ್ರಮಗಳು ಸಂಭವಿಸಿವೆ. 2018ರಲ್ಲಿ ಆದಿತ್ಯನಾಥ್ ಸರ್ಕಾರ 13,37,000 ಹುದ್ದೆಗಳಿಗೆ ಸಹಾಯಕ ಶಿಕ್ಷಕರನ್ನ ನೇಮಿಸಿಕೊಳ್ಳೋದಕ್ಕೆ ಆದೇಶ ನೀಡಿತು. ಮೊದಲು 2018ರಲ್ಲಿ 68,500 ಹುದ್ದೆಗಳಿಗೆ, ನಂತರ 69,000 ಹುದ್ದೆಗಳಿಗೆ ಖಾಲಿ ಹುದ್ದೆಗಳನ್ನ ಘೋಷಣೆ ಮಾಡಲಾಯಿತು. ಇಲ್ಲಿ ಸಾಮಾನ್ಯ ವರ್ಗದ ಕಟ್ ಆಫ್ 67.11% ಮತ್ತೆ OBC ವರ್ಗಕ್ಕೆ 66.73% ಆಗಿತ್ತು. ಆದರೂ ಕೂಡ ಸರ್ಕಾರ ಇಲ್ಲಿ ಮೀಸಲಾತಿ ಹಕ್ಕನ್ನು ಕಸಿದುಕೊಳ್ತಾ ಇದೆ ಅನ್ನುವಂಥ ಆರೋಪವನ್ನು ಹೊರಿಸಲಾಯಿತು. ಅರ್ಧಕ್ಕಿಂತ ಹೆಚ್ಚು ಸೀಟುಗಳನ್ನೇ ಸಾಮಾನ್ಯ ವರ್ಗಕ್ಕೇನೆ ಹಂಚಿಕೆ ಮಾಡಲಾಗಿದೆ ಮತ್ತೆ OBC ಮತ್ತೆ SCಗಳು ನಿಗದಿತ ಕೋಟಾಕ್ಕಿಂತ ಕಡಿಮೆ ಪಡೆದಿದ್ದಾರೆ ಅಂತ ಹೇಳಲಾಯಿತು. 19,000 ಸೀಟುಗಳ ವಿಷಯದಲ್ಲಿನ ಅಕ್ರಮದ ಆರೋಪ ಕಡೆಗೆ ಹೈಕೋರ್ಟ್ಗೆ ತಲುಪ್ತು. ಇಲ್ಲಿ ಮೀಸಲಾತಿ ಹಗರಣ ನಿಜ ಅಂತ ಕೂಡ ಕಂಡು ಬಂತು. ಹೈಕೋರ್ಟ್ ಅಸ್ತಿತ್ವದಲ್ಲಿರುವಂತಹ ಮೆರಿಟ್ ಪಟ್ಟಿಯನ್ನ ಘೋಷಣೆ ಮಾಡ್ತು. 3 ತಿಂಗಳೊಳಗೆ ಹೊಸ ಮೆರಿಟ್ ಪಟ್ಟಿ ಬಿಡುಗಡೆ ಮಾಡೋದಕ್ಕೆ ಆದೇಶವನ್ನ ನೀಡಿತು. ಒಂದು ಕಡೆಗೆ ಸರ್ಕಾರ ಜಾತಿವಾದವನ್ನ ಕೊನೆಗೊಳಿಸೋದಕ್ಕೆ ಆದೇಶಗಳನ್ನ ಹೊರಡಿಸುತ್ತೆ, ಹಾಗೆ ಮತ್ತೊಂದು ಕಡೆಗೆ ಸರ್ಕಾರನೇ ಜಾತಿವಾದದಲ್ಲಿ ತೊಡಗಿರೋದು ಇಲ್ಲಿ ಕಾಣಿಸುತ್ತೆ. ಹಾಗಾಗಿನೇ ಇಲ್ಲಿ ಸಹಜವಾಗಿ ಇದ್ರ ಬಗ್ಗೆ ಪ್ರಶ್ನೆಗಳು ಹೇಳ್ತವೆ. ಜಾತಿ ರ್ಯಾಲಿಗಳನ್ನ ತಡೆದು ಜಾತೀಯತೆಯನ್ನ ನಿರ್ಮೂಲನೆ ಮಾಡ್ಲಾಗತ್ತಾ? ದಲಿತರು ಮತ್ತೆ ಹಿಂದುಳಿದ ವರ್ಗಗಳಿಗೆ ನ್ಯಾಯ ಮತ್ತೆ ಸಮಾನ ಹಕ್ಕುಗಳು ದೊರೆತಾಗ ಜಾತಿವಾದ ನಿಜವಾಗ್ಲೂ ಕೊನೆಗೊಳ್ಳುತ್ತೆ. ಸರ್ಕಾರ ಮತ್ತೆ ಸಮಾಜ ಜಾತಿ ಆಧಾರಿತ ತಾರತಮ್ಯವನ್ನ ನಿಲ್ಲಿಸಿದಾಗ ಅದು ಕೊನೆಯಾಗತ್ತೆ. ಅದ್ರ ಬದಲು ಆದಿತ್ಯನಾಥ್ ಸರ್ಕಾರ ಈ ಒಂದು ಹೊಸ ನಾಟಕವನ್ನ ಯಾಕೆ ಶುರು ಮಾಡ್ಕೊಂಡಿದೆ ಈಗ? ವೀಕ್ಷಕರ, ಈ ಕುರಿತಾಗಿ ನೀವೇನು ಹೇಳ್ತೀರಿ? ಏನು ಅಭಿಪ್ರಾಯ ಇದೆ ನಿಮಗೆ ಈ ಕುರಿತಾಗಿ? ಅದನ್ನು ವಿಡಿಯೋದ ಕೆಳಗಡೆ ಕಮೆಂಟ್ ಮಾಡಿ ನಮಗೆ ತಿಳಿಸಿ. ಇದೇ ಹೊತ್ತಿನ ಸ್ಪೆಷಲ್ ನೋಡ್ತಾ ಇರಿ VarthaBharati. ನೀವಿನ್ನು VarthaBharati ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನೋದಾದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲೇ ಇರುವಂಥ ಬೆಲ್ಲೈಕನ್ನ ಪ್ರೆಸ್ ಮಾಡಿ ನಮ್ಮನ್ನು ಬೆಂಬಲಿಸಿ.